ಶಿವರಾತ್ರಿ ದಿವಸ ಗೋವುಗಳನ್ನು ರಾಜರು ಮತ್ತು ಊರಿನ ಜನರು ಸೇರಿ ಮೆರವಣಿಗೆ ಮಾಡಬೇಕಂತ ಇದೆ ಅಲ್ಲಿ. ನಾವು ಈಗ ಮೆರವಣಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ರಥದಲ್ಲಿ ಗೋವುಗಳನ್ನು ಇರಿಸಿ ಪ್ರದಕ್ಷಿಣೆ ಬಂದು ಅಲ್ಲಿ ಗೋಕತೆ, ಗೋವಿನ ಮಹತ್ವ, ಪ್ರಕೃತಿಯ ಮಹತ್ವ, ಪ್ರಕೃತಿಯನ್ನು ಉಳಿಸಬೇಕು ಎಂಬ ದೃಷ್ಟಿಯಿಂದ ಇದನ್ನು ಮಾಡ್ತಾ ಇದ್ದೆವು. ಮೊದಲನೇ ವರ್ಷ ಇಲ್ಲಿ 9 ದಿವಸದ್ದು ಮಾಡಿದ್ದೆವು. ಕೆಲವು ತಾಲೂಕಿಗೆ ಮಾತ್ರ ಹೋದದ್ದು ಒಂದು ಜಿಲ್ಲೆಯಲ್ಲಿ. ಎರಡನೇ ವರ್ಷ ವಿಭಾಗ ಮಟ್ಟದಲ್ಲಿ, ಅಂದರೆ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಈ 3 ಜಿಲ್ಲೆಗಳಲ್ಲಿ ಪ್ರತಿಯೊಂದು ತಾಲೂಕಿಗೆ ಹೋಗಿದೆ. 44 ದಿವಸ ಅದನ್ನು ಕವರ್ ಮಾಡಿ. ಈ ವರ್ಷ ನಾವು 96 ದಿವಸದ್ದು ಮಾಡಿದೆವು. ಸಂಪೂರ್ಣ ರಾಜ್ಯದ ಅಂತ ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳಿಗೆ ಸುಮಾರು 9,000ಕ್ಕಿಂತಲೂ ಮೇಲೆ ಕಿಲೋಮೀಟರ್ನಷ್ಟು ಈ ರಥ ಓಡಿದೆ. ನಾಳ್ದು ಅದರದ್ದು ಸಮಾರೋಪ. ಒಂದಷ್ಟು ಜನರಿಗೆ ಅದನ್ನು ಮಾಹಿತಿ ಕೊಡ್ತಾ ಪ್ರಕೃತಿಯ ಬಗ್ಗೆ, ಗೋವಿನ ಬಗ್ಗೆ, ಮತ್ತು ಭೂಮಿಯ ಬಗ್ಗೆ, ವಿಷಮುಕ್ತ ಗಾಳಿ, ವಿಷಮುಕ್ತ ಆಹಾರ, ವಿಷಮುಕ್ತ ಮಣ್ಣು, ವಿಷಮುಕ್ತ ಬೀಜ, ರೋಗಮುಕ್ತ ಭಾರತ, ವಿಶ್ವಗುರು ಭಾರತ, ಮತ್ತು ನಮ್ಮ ದೇಶಿ ತಳಿಗಳನ್ನು ಉಳಿಸುವ ದೃಷ್ಟಿಯಿಂದ ಈ ಸಲ ನಾವು ನಂದಿ ರಥಯಾತ್ರೆ ಅಂತ ಮಾಡಿದೆ. ನಂದಿ ಉಳಿಬೇಕು.
ಹ್ಮ್ ಹ್ಮ್
ನಂದಿ ಉಳಿದರೆ ಧರ್ಮ ಉಳಿತದೆ ಅಂತ ಶಾಸ್ತ್ರದಲ್ಲಿ ಇದೆ. ಉದಾಹರಣೆಗೆ ಧರ್ಮಗ್ರಂಥಗಳಲ್ಲಿ, ವೇದಗಳಲ್ಲಿ ನಂದಿಯನ್ನು ಧರ್ಮದ ಪ್ರತೀಕ ಅಂತ ಹೇಳಿದೆ. ಭೂಮಿ ಗೋವಿನ ಪ್ರತೀಕ ಆದರೆ ನಂದಿ ಧರ್ಮದ ಪ್ರತೀಕ. ಈಗ ನೀವು ನೋಡಿರ್ಬೋದು, ನಮ್ಮ ಸಂಸದ್ ಭವನದಲ್ಲಿ ಒಂದು ದಂಡ ಇದೆ, ಧರ್ಮದಂಡ. ಅದರ ಮೇಲೆ ಸೈಂಗೋಲ್ ಅಂತ ಹೇಳ್ತಾರೆ, ಅದರ ಮೇಲೆ ಒಂದು ನಂದಿಯ ಚಿತ್ರ ಇದೆ.
ಹ್ಮ್ ಹ್ಮ್
ಮೊದಲಿನ ರಾಜನವರೆಲ್ಲ ನಂದಿಯ ಚಿತ್ರ ಇಡ್ತಾ ಇದ್ರು. ಯಾಕೆ? ನಂದಿ ಧರ್ಮದ ಪ್ರತೀಕ. ನಂದಿಯ 4 ಕಾಲುಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಇದಿದೆ. ಮತ್ತು ಆ 4 ಸ್ತಂಭ ಇದೆ ಧರ್ಮದ. 4 ಸ್ತಂಭ ಯಾವುದಂದರೆ ತಪ, ಶೌಚ, ದಯ, ಸತ್ಯ. ಈ 4 ಸ್ತಂಭಗಳು 4 ಕಾಲಲ್ಲಿದೆ. ನಂದಿ ಉಳಿದರೆ ಧರ್ಮ ಉಳಿತದೆ. ಪ್ರಕೃತಿ ಸ್ನೇಹಿಯನ್ನು ಬಳಸಿದರೆ ಪ್ರಕೃತಿ ಉಳಿತದೆ.
ಹ್ಮ್ ಹ್ಮ್ ಹೌದು
ಒಂದಷ್ಟು ದೊಡ್ಡ ಲಾಭ ಏನಂದರೆ ರೈತರಿಗೆ ಲಾಭ ಸಿಗ್ತದೆ, ಗೋವುಗಳು ಉಳಿತದೆ.
ಹೌದು.
ಗೋಮಯಕ್ಕೆ ನೀವು 25, ಈಗ ನಾವು 25 ರೂಪಾಯಿ ಕಿಲೋ ಗೋಮಯ ತಗೊಳ್ತೇವೆ, ಘಂಟಾಘೋಷವಾಗಿ ಹೇಳ್ತೇವೆ, 25 ರೂಪಾಯಿ ಕಿಲೋ ನಾವು ಕೊಡ್ತೇವೆ.
ಓಕೆ. ಹ್ಮ್ ಹ್ಮ್
ಅಲ್ವಾ? ಗೋಮಯ, ಗೋಮೂತ್ರನೂ ಹಾಗೆ.
ಓಕೆ.
ಹಾಗೆ ಅದನ್ನು ತಗೊಂಡ್ರೆ ರೈತ ಗೋ ಸಾಕ್ತಾನೆ. ಹಾಲು ನೀವು ಕುಡೀರಿ ಅಥವಾ ಏನು ಮಾಡಿರಿ, ಹಾಲು ಬೇಕಾದರೆ ನಾವು 100 ರೂಪಾಯಿಗೆ ನಾವು ತಗೊಳ್ತೇವೆ ಹಾಲು.
ಹ್ಮ್ ಹ್ಮ್.
ತುಪ್ಪ 3000 ರೂಪಾಯಿಗೆ ನಾವು ದೇಶಿ ದನದ ನಾವು ತಗೊಳ್ತೇವೆ. ಅದರ ಮಜ್ಜಿಗೆ ಮಾಡಿದರೆ ತಕ್ರಾಸವ ಮಾಡುವುದು ಹೇಗೆ ಅಂತ, ತಕ್ರಾಸವ ಮಾಡಿದರೆ 6 ತಿಂಗಳು ಇಡ್ಬೋದು. ಅದನ್ನೆಲ್ಲ ಹೇಗೆ ಮಾಡೋದು ಅಂತ ನಾವು ಕಲಿಸಿಕೊಡ್ತೇವೆ, ಅದನ್ನು ನಾವು ತಗೊಳ್ಬೋದು. ಜನರಿಗೆ ಲಾಭ ಅಲ್ವಾ, ಪ್ರಕೃತಿಗೂ ಲಾಭ, ಗೋ ಉಳಿತದೆ, ಭೂಮಿ ಉಳಿತದೆ, ಎಲ್ಲ ಉಳಿತದೆ.
ಹೌದು.
ಅದರಿಂದ ನಾವು ಇಷ್ಟೇ ಮಾಡಬೇಕು. ನನ್ನ ಒಂದೇ ನಮ್ಮ ಈ ರಥದ ಮತ್ತು ಎಲ್ಲ ನಮ್ಮ ಈ ರಥದಲ್ಲಿ ಗೋಸೇವಾ ಗತಿವಿಧಿ ಒಟ್ಟಿಗೆ ಎಲ್ಲ ಸಂಘ ಸಂಸ್ಥೆ, ಖಾಲಿ 3 ಸಂಘ ಸಂಸ್ಥೆಗಳಲ್ಲ, ತುಂಬ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿದ್ದಾರೆ.
ಹೌದು.
ನೀವು ಸಹ ಸೇರಿದ್ದೀರಿ, ಮೀಡಿಯಾದವರು ಅದರಲ್ಲಿ ಸೇರಿದ್ದಾರೆ, ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ.
ಹೌದು. ಹೌದು.
ಒಬ್ಬರದೇ ಅಲ್ಲ ಅದು, ಯಾಕೆಂದರೆ ಅದು ಒಬ್ಬರ ಕರ್ತವ್ಯನೇ ಅಲ್ಲ, ಎಲ್ಲರದು ಧರ್ಮ ಅದು.
ಹೌದು.
ಅದರಿಂದ ಅದು ಮಾಡಿದ್ದಾರೆ. ನನ್ನ ಒಂದು ಸಂದೇಶ ಏನಂತ ಹೇಳಿದರೆ, ಪ್ರತಿಯೊಬ್ಬರು ದಯವಿಟ್ಟು, ಪುನಃ ನಾನು ಹೇಳ್ತೇನೆ, ದಯವಿಟ್ಟು ಪ್ರಕೃತಿಜನ್ಯ ವಸ್ತುಗಳನ್ನು ಬಳಸಿ. ಇದು ಯಾವುದೇ ಜಾತಿ, ಮತ, ಧರ್ಮಕ್ಕೆ ಅಂತ ಅಲ್ಲ, ಇದು ಮಾನವ ಸಂಕುಲವನ್ನು ಉಳಿಸುವ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೇವೆ, ಯಾವುದೇ ಇದಕ್ಕೆ ಅಲ್ಲ. ಯಾಕೆಂದರೆ ಗೋಸಂತತಿ ಉಳಿಬೇಕು.
ಹೌದು.
ಇದನ್ನು ರಿಸರ್ಚ್ ಮಾಡಿ, ಇದು ಸತ್ಯವನ್ನು ತಿಳಿಯಿರಿ ಏನಂತ.
ಕರೆಕ್ಟ್.
ನಾನೀಗ ಹೇಳಿದೆಲ್ಲ ಸತ್ಯನೇ, ಅದರಲ್ಲಿ ಡೌಟ್ ಇಲ್ಲ, ಏನೂ ಇದಿಲ್ಲ.
ಹೌದು.
ಅದನ್ನು ಉಳಿಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಬಾಕಿಯೆಲ್ಲ ಬದಿಗಿಡುವ, ಎಲ್ಲ ಬಾಕಿ ಇದೆಲ್ಲ ಮನೆಯಲ್ಲಿ.
ಹ್ಮ್ ಹ್ಮ್.
ಈಗ ನಾವು ಫಸ್ಟ್ ಗೋವನ್ನು, ನಮ್ಮ ಪ್ರಕೃತಿಯನ್ನು ಉಳಿಸುವ, ಗೋ ಉಳಿದರೆ ಪ್ರಕೃತಿ ಉಳಿಯುತ್ತದೆ, ಅದನ್ನು ಉಳಿಸುವ ದೃಷ್ಟಿಯಿಂದ ನಾವೆಲ್ಲರೂ ಕೈಗೊಳ್ಳಬೇಕು. ರಥಯಾತ್ರೆಯೇ ಅಲ್ಲ, ರಥಯಾತ್ರೆಗಿಂತ ಜಾಸ್ತಿ ಜನರ ಇದರಲ್ಲಿ ಸಹಯೋಗ, ಇನ್ವಾಲ್ವ್ಮೆಂಟ್ ಜಾಸ್ತಿ ತುಂಬ ಸಿಕ್ಕಿದೆ.
ಇನ್ವಾಲ್ವ್ಮೆಂಟ್. ಹೌದು.
ಅದರಲ್ಲಿ ಇನ್ನೂ ನಾವು ಇದು ಸಕ್ಸಸ್ ಆಗಬೇಕಾದ್ರೆ ಎಲ್ಲರೂ ಪ್ರತಿಯೊಬ್ಬರು ಅದನ್ನು ಮಾಡಬೇಕು, ಆಗ ಅದು ಫುಲ್ ಸಕ್ಸಸ್.
ಇದುವೇ ಬರುವ ಏಪ್ರಿಲ್ 5 ತಾರೀಕಿನಂದು ಈ ನಂದಿ ರಥಯಾತ್ರೆಯ ವಿಶೇಷ ಅಭಿಯಾನದ ಸಮಾರೋಪ ಸಮಾರಂಭ ಮಂಗಳೂರಿನ ಜ್ಯೋತಿ ವೃತ್ತದಿಂದ ಕದ್ರಿಯವರೆಗೆ ವಿಶೇಷ ರೀತಿಯ ಮೆರವಣಿಗೆಯ ಮೂಲಕ ನಡೆದು ಸಮಾರೋಪ ಸಮಾರಂಭ ನಡೀಲಿಕ್ಕಿದೆ.